Hello everyone, welcome back to S M Gowda YouTube channel. So last ವ್ಲಾಗಲ್ಲಿ ನಾನು Meesho Haul ಮಾಡಿದ್ನಲ್ಲ, ಸೊ ಅದಕ್ಕೆ ರಿಲೇಟೆಡ್ ಆಗಿ ನಾನು ಬಿಫೋರ್ ಆ್ಯಂಡ್ ಆಫ್ಟರ್ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬಿಫೋರ್ ಹೇಗಿತ್ತು, ನಾನು ಪ್ರಾಡಕ್ಟ್ಸ್ನ ತರಿಸ್ಮೇಲೆ ಯಾವ ಪ್ರಾಡಕ್ಟ್ನ ಯಾವ ಥರ ಯೂಸ್ ಮಾಡಿಕೊಂಡೆ ಅಂತ ಈ ವಿಡಿಯೋದಲ್ಲಾಗಿರುತ್ತೆ. ಸೊ ಇನ್ನೂ ಒಂದು ಪ್ರಾಡಕ್ಟ್ ಬರಬೇಕು ಅಂತ ಹೇಳಿದ್ನಲ್ಲ, ಸೊ ಆ ಪ್ರಾಡಕ್ಟ್ ಬಂತು. ಸೊ ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಆ್ಯಡ್ ಮಾಡಿದ್ದೀನಿ. ಸೊ ಅದು ಯಾವ ಪ್ರಾಡಕ್ಟು ಅಂತಂದರೆ, ನಾನು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ನ ಬುಕ್ ಮಾಡಿದ್ದೆ. ಅದು ಒಂದು ಮಾತ್ರ ಬರೋದಕ್ಕೆ ಲೇಟ್ ಆಯಿತು. ಸೊ ಹಾಗಾಗಿ ತ್ರೀ ಫೋರ್ ಡೇಸ್ ಆದಮೇಲೆ ಆ ಪ್ರಾಡಕ್ಟ್ ಬಂದಮೇಲೆ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ ಪ್ಲ್ಯಾಂಟ್ ಬಂದು ನನಗೆ ತುಂಬಾ ಇಷ್ಟ ಆಯಿತು. ಟೇಬಲ್ ಮೇಲೆ ಇಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇದನ್ನು ನಾನು ತರಿಸ್ಕೊಂಡೆ. ಸೊ ಇಲ್ಲಿ ಏನೋ ಖಾಲಿ ಖಾಲಿ ಕೊಟ್ಬಿಟ್ಟಿದ್ರು ಗೈಸ್, ನಿಜವಾಗ್ಲೂ ಯಾಕೋ ಒಂಥರ ಬೋರ್ಡ್ ಬೋರ್ಡ್ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಏನು ಮಾಡಿದೆ, ಸ್ವಲ್ಪ ತಲೆ ಯೂಸ್ ಮಾಡಿಬಿಟ್ಟು ಕಾಟನ್ನ ಫಿಲ್ ಮಾಡ್ತಿದ್ದೆ, ಸ್ವಲ್ಪ ಏನೋ ಡೆಕೋರೇಟ್ ಮಾಡೋಣ ಅಂತ ಹೇಳಿ. ಸ್ವಲ್ಪ ಏನೋ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಮಾಡಿದೆ. ಬಟ್ ಯಾಕೋ ಮಾಡಾದಮೇಲೆ ಓಕೆ ಓಕೆ ಅಂತ ಅನ್ನಿಸ್ತು. ಅದಾದಮೇಲೆ ಅತ್ತೆ ಏನೋ ಬೇಡ, ಚೆನ್ನಾಗಿಲ್ಲ, ತೆಗೆದುಬಿಡು ಅಂತಂದರು. ಸೊ ನಮ್ಮನೇಲಿ ಫಿಶ್ ಟ್ಯಾಂಕ್ ಇತ್ತಲ್ಲ, ಸೊ ಅನ್ಫಾರ್ಚುನೇಟ್ಲಿ ಫಿಶು ಕೂಡ ಸತ್ತೋಯ್ತು. ಹಾಗಾಗಿ ಅದರಲ್ಲಿ ಇರೋದು ಸ್ಟೋನ್ಸ್ನೆಲ್ಲ ಎತ್ತಿಟ್ಟಿದ್ರು. ಸೊ ಅದನ್ನೆಲ್ಲ ಮತ್ತೆ ನಾನು ರೀವಾಶ್ ಮಾಡಿ ಕಾಟನಲ್ಲೆಲ್ಲ ಒರೆಸ್ಬಿಟ್ಟು ಅದಕ್ಕೇ ನಾನು ಒಂದು ಒಂದು ಸ್ವಲ್ಪ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ನಾನು ಸ್ಟೋನ್ಸ್ನೆಲ್ಲ ಹಾಕಿ ಡೆಕೋರೇಟ್ ಮಾಡೋಣ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅದನ್ನೆಲ್ಲ ಫಿಲ್ ಮಾಡ್ತಾಯಿದ್ದೆ.
ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇವಾಗ, ಆವಾಗ್ಲಕ್ಕೂ ಇವಾಗ್ಲಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಅದಾದಮೇಲೆ ನಾನು ಸ್ಪೂನ್ ಸ್ಟ್ಯಾಂಡ್ ತಂದಿದ್ನಲ್ಲ, ಸೊ ಒಂದು ಕಡೆ ಎಲ್ಲ ಸೌಟು ಮತ್ತು ನೈಫೆಲ್ಲ ಹಾಕಿದ್ದಾರೆ, ಇನ್ನು ಒಂದು ಕಡೆ ಎಲ್ಲ ನಾನು ಸ್ಪೂನ್ಸ್ ಎಲ್ಲ ಹಾಕಿಟ್ಟಿದ್ದೀನಿ. ಸೊ ಇವಾಗ ನೋಡೋದಕ್ಕೆ ಮತ್ತು ಎತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಒಂದು ಬುಕ್ ಮಾಡಿದ್ದೆ. ಸೊ ಅದನ್ನು ನಾನು ಈ ಥರ ಮಾಡಿದ್ದೀನಿ. ಅದಾದಮೇಲೆ ನಾನು ಡ್ರಾಯರಲ್ಲಿ ಸ್ವಲ್ಪ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು, ಹೆಂಗಂದ್ರೆ ಹಂಗೆ ಇಟ್ಬಿಟ್ಟಿದ್ದೆ. ಒಬ್ಬಳೇ ಎಲ್ಲ ಯೂಸ್ ಮಾಡೋದು ಅಂದ್ಬಿಟ್ಟು ತೊಗೊಳ್ಳೋದು, ಯೂಸ್ ಮಾಡೋದು, ಬಿಡ್ಸಾಕ್ಬಿಡೋದು ಆ ಥರ ಮಾಡ್ತಿದ್ದೆ. ಅದಾದಮೇಲೆ ಎರಡು ಬಾಕ್ಸ್ ಇತ್ತಲ್ಲ, ಸೊ ಒಂದು ಬಾಕ್ಸು ನಾನು ದೇವ್ರ ಮನೇಲಿ ಇಟ್ಟಿದ್ದೆ. ಸೊ ಇನ್ನೂ ಎರಡು ಬಾಕ್ಸ್ ಇತ್ತಲ್ಲ, ಸೊ ಅದನ್ನು ನಾನು ಈ ಥರ ನಾನು ಅರೇಂಜ್ ಮಾಡಿಬಿಟ್ಟು ನನ್ನ ಒಂದು ಡ್ರಾಯರ್ನ ಈ ಥರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೂ ಒಂದು ನಾನು ಹೇಳಿದಂಗೆ ದೇವ್ರ ಮನೇಲಿ ನೋಡಿ ಕೆಳಗಡೆ ನೀವು ನೋಡ್ತಿರ್ಬೋದು ಎಷ್ಟು ವಿಚಿತ್ರವಾಗಿಟ್ಟಿದ್ರು ಅಂತ. ಸೊ ಅದಾದಮೇಲೆ ನಾನು ಈ ಥರ ಒಂದು ಬಾಕ್ಸ್ ತರಿಸಿದ್ನಲ್ಲ, ಸೊ ತ್ರೀ ಇನ್ ಒನ್ ಇರೋದ್ರಿಂದ ಎರಡನ್ನು ನಾನು ಡ್ರಾಯರಲ್ಲಿ ಇಟ್ಕೊಂಡಿದ್ದೆ, ಇನ್ನು ಒಂದನ್ನು ನಾನು ಈ ಥರ ದೇವ್ರ ಮನೇಲಿ ಇಟ್ಟಿದ್ದೀನಿ. ಸೊ ಆಗ್ತಾನೆ ಪೂಜೆ ಮಾಡಿರೋದ್ರಿಂದ ನಾನು ಗಂಧದ ಕಡ್ಡಿ ಚುಚ್ಚೋದನ್ನು ನಾನು ಹೇಳಿದ್ನಲ್ಲ, ಸೊ ಅದನ್ನು ಹೇಗೆ ಬರುತ್ತೆ ಏನು ಅಂತ ಟ್ರಯಲ್ ಮಾಡೋಣ ಅಂತ ಹೇಳಿ ಗಂಧದ ಕಡ್ಡಿನ ಚುಚ್ಚಿದೆ. ಸೊ ಹೊಗೆ ಎಲ್ಲ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತಂದರೆ, ಅಲ್ಲಿ ಫೈ ಕಡ್ಡಿನೂ ಹಾಕೋದ್ರಿಂದ ತುಂಬ ಹೊಗೆ ಜಾಸ್ತಿ ಚೆನ್ನಾಗಿ ಬರುತ್ತೆ. ನಾನು ಮೂರೇ ಹಾಕಿರೋದ್ರಿಂದ ಅದು ಸ್ವಲ್ಪ ಕಡಿಮೆ ಬರ್ತಿದೆ, ಬಟ್ it's okay, but ಚೆನ್ನಾಗಿ ಬಂದಿದೆ. ಅದಾದಮೇಲೆ ನನ್ನ ಬೇಬಿ ಫೋಟೋನ ನಾನು ಬುಕ್ ಮಾಡಿದ್ದೆ. ಅದನ್ನು ನಾನು ವಾಲ್ ಮೇಲೆ ಈ ಥರ ನಮ್ಮ ಭಾವನ್ಗೆ ಹೇಳಿ ನಾನು ಪೇಸ್ಟ್ ಮಾಡಿಸ್ತಿದ್ದೆ. ನೋಡ್ತಿರ್ಬೋದು ನನ್ನ ರೂಮ್ ನಿಜವಾಗ್ಲೂ ಇವಾಗ ಬಿಫೋರ್ ಆ್ಯಂಡ್ ಆಫ್ಟರ್. ಈ ರೂಮ್ಗೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಥರ ಒಂದು ಬೇಬಿ ಫೋಟೋ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ಡೇ ನಾನು ಅಮ್ಮ ಮನೆಗೆ ಬರಬೇಕಿತ್ತು. ಸೊ Krishna janmashtmi ಇರೋದ್ರಿಂದ ನಮ್ಮ ಧನ್ವಿತ್ಗೆ ಕೃಷ್ಣಂದು ಮೇಕಪ್ ಹಾಕಿಸಿ ಸ್ಟುಡಿಯೋಗೆ ಹೋಗಿ ನಾವು ಫೋಟೋಸ್ನೆಲ್ಲ ತೆಗೆಸಿ ಅವನಿಗೆ ಒಂದು ಫಂಕ್ಷನ್ ಇತ್ತು. ಸೊ Krishna janmashtmi ಇರೋದ್ರಿಂದ ಮಕ್ಕಳನ್ನೆಲ್ಲ ಕರೆದು ಸ್ವಲ್ಪ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಮಾಡಿಸ್ತಿದ್ರು. ಸೊ ಆ ಫಂಕ್ಷನ್ಗೆ ನಾವು ಧನ್ವಿತ್ನ ಕರ್ಕೊಂಡೋದ್ವಿ. ಪಾರ್ಕ್ ಇರೋದ್ರಿಂದ ಉಯ್ಯಾಲೆ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದೆ ನಮ್ದನ್ನು. ಅಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇರುವಾಗ ನನಗೆ ಕೃಷ್ಣನ್ ನೋಡ್ದಂಗೆ ಫೀಲ್ ಆಗ್ತಾಯಿತ್ತು. ಎಷ್ಟು ಚೆನ್ನಾಗಿ ತೊಟ್ಲು ಮೇಲೆ ಕೃಷ್ಣ ಮಲ್ಕೊಂಡು ಆಟ ಆಡಂಗೆ, ಇನ್ನು ಉಯ್ಯಾಲೆ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದೀನಿ.
ಇಲ್ಲಿ ಸ್ಮೈಲ್, ನಗೋ ನಗಲೆ. ಹಾಡೇಳಪ್ಪ ಅಮ್ಮ ಸ್ವಾಮಿದ ಹಾಡೇಳು ಹಾಡೇಳು ಹಾಡೇಳಪ್ಪ.
ಅಯ್ಯೋ, ಇಕ್ಕು ಇಕ್ಕು ಇನ್ನು.
Oh yeah. Yeah. The sun's sinking low. Ooh, yeah. Hitting up the boulevard, see the palm trees glow. Caddy drop top, got the rims on shine. West Coast living, where it's always fine. Barbecue grilling, got the smoke in the air. Neighbors pulling up, good vibes everywhere. Talk box singing, let the synthesizer play. Grooving through the block like it's a Saturday. Slide, glide, take a ride. Oh, feel that sunshine, let the bassline flow. West Coast breeze got the vibe on lock. Cruising all day, no tick, tick of the clock. Hit the beach, feet up in the sand. Wave to the ocean, yeah, it's part of the plan. Retro shades reflecting the sky. Out here vibing, making time stand by. Hey! Late night lights, city shining gold. Story after story, all the legends retold.
Dhanvith ಇಲ್ಲ.
Cruisers hit the streets, hear the engines purr. Low riders dipping, making heads turn for sure.
Appu ಇಲ್ಲಿ, ಧನು ಇಲ್ಲಿ, ಧನ್ವಿತ ಇಲ್ಲಿ ನೋಡು.
ಧನ್ವೀತ್ ಇಲ್ಲಿ ಅಮ್ಮ ಅಲ್ಲಿ ಬರ್ತಾರೆ ನೋಡಿ.
ಹಾಯ್.
ಇಲ್ಲಿ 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 ಇಲ್ಲಿ.
ತಾರಾಮಂಡಲ ನಿವಾಸಕ್ಕೆ ಜ್ಯೇಷ್ಠಾದೇವಿ ಸಮೇತ ಶ್ರೀ ಗುರು ಶನೇಶ್ವರ ಸ್ವಾಮಿ ಪಾದಾರ್ಗದ ಗೋವಿಂದ ಓಂ. ಆತರ ಪಡಬೇಡಿ, ನಿಧಾನ ನಿಧಾನ ಮಾಡಿಯಪ್ಪ.
ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye, lots of love.